Mumbai Indians I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಷ್ಟದಲ್ಲಿದೆ. ಐದು ಪಂದ್ಯಗಳಲ್ಲಿ ಒಂದರಲ್ಲಿ ಮಾತ್ರ ಗೆದ್ದಿದೆ. ಸೋಲಿನಿಂದ ಕಂಗೆಟ್ಟಿರೋ ಎಂಐಗೆ ಬಿಗ್ ಶಾಕ್ ಕೂಡ ಎದುರಾಗಿದೆ. ಸ್ಟಾರ್ ಆಟಗಾರನಿಗೆ ಒಂದು ವರ್ಷ ನಿಷೇಧ ಹೇರಿದೆ. ipl ಎರಡ್ ಸಾವಿರದ ಇಪ್ಪತ್ತೈದರ ಹದಿನೆಂಟನೇ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಕಷ್ಟದ ಸಮಯ. ತಂಡ ಐದು ಪಂದ್ಯಗಳಲ್ಲಿ ಕೇವಲ ಒಂದರಲ್ಲಿ ಗೆದ್ದಿದೆ. ನಾಲ್ಕು ಸೋಲುಗಳಿಂದ ತಂಡದ ಸ್ಥಿತಿ ತುಂಬಾ ದುರ್ಬಲವಾಗಿದೆ. ಪ್ಲೇ ಆಫ್ಗೆ ಹೋಗೋದು ಕೂಡ ಈ ತಂಡಕ್ಕೆ ದೊಡ್ಡ ಸವಾಲಾಗಿದೆ. ಇದರ ನಡುವೆ ಮುಂಬೈಗೆ ಮತ್ತೊಂದು ದೊಡ್ಡ ಹೊಡೆತ ಬಿದ್ದಿದೆ. ತಂಡದ ಆಟಗಾರ ಕಾರ್ಬಿನ್ ಬಾಷ್ ರನ್ನ ಒಂದು ವರ್ಷ ನಿಷೇಧ ಮಾಡಲಾಗಿದೆ. ಕಾರ್ಬಿನ್ ಬಾಷ್ ದಕ್ಷಿಣ ಆಫ್ರಿಕಾದ ಆಲ್ರೌಂಡರ್. ಈ ಸೀಸನ್ನಲ್ಲಿ ಅವರು ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಲೇಸರ್ಡ್ ವಿಲಿಯಮ್ಸ್ ರ ಬದಲಿಗೆ ಸೇರಿದ್ರು. ಆದ್ರೆ ಈಗ ಅವರಿಗೆ ಒಂದು ವರ್ಷದ ನಿಷೇಧ ಎದುರಾಗಿದೆ. ಇದಕ್ಕೆ ಕಾರಣ Pakistan Super League. Corbin Bosch ಪಿಎಸ್ಎಲ್ನ ಹತ್ತನೇ ಸೀಸನ್ನಲ್ಲಿ ಆಡಿದ್ರು. ಅವರು ಪೇಶಾವರ್ ಜಲ್ಮಿ ತಂಡಕ್ಕಾಗಿ ಆಡಿದ್ರು. ಆದ್ರೆ ಈಗ ipl ನಲ್ಲಿ ಮುಂಬೈಗಾಗಿ ಆಡೋಕೆ ಒಪ್ಕೊಂಡಿದ್ದಾರೆ. ಇದರಿಂದ ಅವರು ಪಿಎಸ್ಎಲ್ನಿಂದ ಹಿಂದೆ ಸರಿದ್ರು. ಈ ನಿರ್ಧಾರದಿಂದ ಪಿಎಸ್ಎಲ್ ಆಡಳಿತ ಮಂಡಳಿ ಕೋಪಗೊಂಡಿದೆ. ಅವರು ಕಾರ್ಬಿನ್ಗೆ ಒಂದು ವರ್ಷ ನಿಷೇಧ ಹೇರಿದ್ದಾರೆ. ಕಾರ್ಬಿನ್ ಬಾಷ್ ತಮ್ಮ ನಿರ್ಧಾರದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ನಾನು ಪಿಎಸ್ಎಲ್ನಿಂದ ಹಿಂದೆ ಸರಿದಿದ್ದಕ್ಕೆ ತುಂಬಾ ಬೇಸರವಾಗಿದೆ ಅಂತ ಹೇಳಿದ್ರು. ನಾನು ಪಾಕಿಸ್ತಾನದ ಜನರು, ಪೇಶಾವರ್ ಜಲ್ಮಿಯ ಅಭಿಮಾನಿಗಳು ಮತ್ತು ಕ್ರಿಕೆಟ್ ಪ್ರೇಮಿಗಳಿಗೆ ಕ್ಷಮೆ ಕೇಳ್ತೀನಿ ಅಂತ ಕಾರ್ಬಿನ್ ಹೇಳಿದ್ರು. ಪಿಎಸ್ಎಲ್ ಒಂದು ದೊಡ್ಡ ಟೂರ್ನಿ ಆಗಿದೆ. ತಮ್ಮ ನಿರ್ಧಾರದಿಂದ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ ಅಂತ ಅವರು ಒಪ್ಕೊಂಡ್ರು. ಮುಂಬೈ ಇಂಡಿಯನ್ಸ್ ipl ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಷ್ಟದಲ್ಲಿದೆ. ಐದು ಪಂದ್ಯಗಳಲ್ಲಿ ಒಂದರಲ್ಲಿ ಮಾತ್ರ ಗೆದ್ದಿದೆ. ಸೋಲಿನಿಂದ ಕಂಗೆಟ್ಟಿರೋ ಎಂಐಗೆ ಬಿಗ್ ಶಾಕ್ ಕೂಡ ಎದುರಾಗಿದೆ. ಸ್ಟಾರ್ ಆಟಗಾರನಿಗೆ ಒಂದು ವರ್ಷ ನಿಷೇಧ ಹೇರಿದೆ. ipl ಎರಡ್ ಸಾವಿರದ ಇಪ್ಪತ್ತೈದರ ಹದಿನೆಂಟನೇ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಕಷ್ಟದ ಸಮಯ. ತಂಡ ಐದು ಪಂದ್ಯಗಳಲ್ಲಿ ಕೇವಲ ಒಂದರಲ್ಲಿ ಗೆದ್ದಿದೆ. ನಾಲ್ಕು ಸೋಲುಗಳಿಂದ ತಂಡದ ಸ್ಥಿತಿ ತುಂಬಾ ದುರ್ಬಲವಾಗಿದೆ. ಪ್ಲೇ ಆಫ್ಗೆ ಹೋಗೋದು ಕೂಡ ಈ ತಂಡಕ್ಕೆ ದೊಡ್ಡ ಸವಾಲಾಗಿದೆ. ಇದರ ನಡುವೆ ಮುಂಬೈಗೆ ಮತ್ತೊಂದು ದೊಡ್ಡ ಹೊಡೆತ ಬಿದ್ದಿದೆ. ತಂಡದ ಆಟಗಾರ ಕಾರ್ಬಿನ್ ಬಾಷ್ ರನ್ನ ಒಂದು ವರ್ಷ ನಿಷೇಧ ಮಾಡಲಾಗಿದೆ. ಕಾರ್ಬಿನ್ ಬಾಷ್ ದಕ್ಷಿಣ ಆಫ್ರಿಕಾದ ಆಲ್ರೌಂಡರ್. ಈ ಸೀಸನ್ನಲ್ಲಿ ಅವರು ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಲೇಸರ್ಡ್ ವಿಲಿಯಮ್ಸ್ ರ ಬದಲಿಗೆ ಸೇರಿದ್ರು. ಆದ್ರೆ ಈಗ ಅವರಿಗೆ ಒಂದು ವರ್ಷದ ನಿಷೇಧ ಎದುರಾಗಿದೆ. ಇದಕ್ಕೆ ಕಾರಣ Pakistan Super League. Corbin Bosch ಪಿಎಸ್ಎಲ್ನ ಹತ್ತನೇ ಸೀಸನ್ನಲ್ಲಿ ಆಡಿದ್ರು. ಅವರು ಪೇಶಾವರ್ ಜಲ್ಮಿ ತಂಡಕ್ಕಾಗಿ ಆಡಿದ್ರು. ಆದ್ರೆ ಈಗ ipl ನಲ್ಲಿ ಮುಂಬೈಗಾಗಿ ಆಡೋಕೆ ಒಪ್ಕೊಂಡಿದ್ದಾರೆ. ಇದರಿಂದ ಅವರು ಪಿಎಸ್ಎಲ್ನಿಂದ ಹಿಂದೆ ಸರಿದ್ರು. ಈ ನಿರ್ಧಾರದಿಂದ ಪಿಎಸ್ಎಲ್ ಆಡಳಿತ ಮಂಡಳಿ ಕೋಪಗೊಂಡಿದೆ. ಅವರು ಕಾರ್ಬಿನ್ಗೆ ಒಂದು ವರ್ಷ ನಿಷೇಧ ಹೇರಿದ್ದಾರೆ. ಕಾರ್ಬಿನ್ ಬಾಷ್ ತಮ್ಮ ನಿರ್ಧಾರದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ನಾನು ಪಿಎಸ್ಎಲ್ನಿಂದ ಹಿಂದೆ ಸರಿದಿದ್ದಕ್ಕೆ ತುಂಬಾ ಬೇಸರವಾಗಿದೆ ಅಂತ ಹೇಳಿದ್ರು. ನಾನು ಪಾಕಿಸ್ತಾನದ ಜನರು, ಪೇಶಾವರ್ ಜಲ್ಮಿಯ ಅಭಿಮಾನಿಗಳು ಮತ್ತು ಕ್ರಿಕೆಟ್ ಪ್ರೇಮಿಗಳಿಗೆ ಕ್ಷಮೆ ಕೇಳ್ತೀನಿ ಅಂತ ಕಾರ್ಬಿನ್ ಹೇಳಿದ್ರು. ಪಿಎಸ್ಎಲ್ ಒಂದು ದೊಡ್ಡ ಟೂರ್ನಿ ಆಗಿದೆ. ತಮ್ಮ ನಿರ್ಧಾರದಿಂದ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ ಅಂತ ಅವರು ಒಪ್ಕೊಂಡ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.